ಸೊ ramana avathara ತುಂಬಾನೇ ಒಂದು ಸ್ಪೆಷಲ್ ಫಿಲ್ಮ್ ಅಂತ ಹೇಳ್ಬೋದು. ರಾಮಾಯಣ ನಮ್ಗೆಲ್ರಿಗೂ ಗೊತ್ತಿದೆ, ಅದರದ್ದು ಒಂದು ಮಾಡರ್ನ್ ಟೇಕ್. ಸೊ ಇದರಲ್ಲಿ ನೀವು ಟ್ರೈಲರ್ ನೋಡ್ದಂಗೆ small small nuances which will remind you of Ramayana. So ನಂಗಂತೂ ಈ ಪ್ರಾಜೆಕ್ಟ್ ಅಲ್ಲಿ ಇರೋದು ತುಂಬಾನೇ ಸಂತೋಷ ಆಯಿತು. ಇಂಥ ಒಂದು ರಾಮಾಯಣದ ಬಗ್ಗೆ ಅಂತ ಕೇಳಿದ ತಕ್ಷಣನೇ ನಾನು ಹ್ಞೂ ಅಂದೆ. ಆ್ಯಂಡ್ ಅಫ್ಕೋರ್ಸ್ ರಿಷಿ ಅವ್ರದ್ದು ಆಪರೇಷನ್ ಅಲಮೇಲಮ್ಮ, ಬೇರೆ ಸಿನಿಮಾಗಳು ಕೂಡ ನಾನು ನೋಡಿದ್ದೆ. So it's really excited to be a part of the project. And team ಕೂಡ ತುಂಬ ಚಿಲ್ಡ್ ಔಟ್ ಟೀಮ್. ಇವತ್ತಿನ ಜನ್ರೇಷನ್ ಯೂಟ್ಯೂಬರ್ಸ್, ಇವತ್ತಿನ ಜನ್ರೇಷನ್ ಹೇಗೆ ಮಾತಾಡ್ತಾರೆ, ಒಂದು ಮಾಡರ್ನ್ ಡೇ ಕನ್ನಡ ಕ್ರೌಡ್ ಹೇಗೆ ಮಾತಾಡ್ತಾರೆ, ಆ ಥರ ಒಂದು ಕ್ರೂ. ಸೊ ಅವ್ರ ಜೊತೆ ನಾನು ಈ ಶೂಟಿಂಗ್ ಜರ್ನಿ ಕೂಡ ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ಲೈಕ್ ನಿಜವಾಗ್ಲೂ ಅಂದರೆ ಅದು ಡೈಲಾಗಿಗೆ ಹೇಳ್ತಾ ಇಲ್ಲ, ಒಂದು very smooth and very jolly ride ಅಂತ ಹೇಳ್ಬೋದು. ಸೊ ನಿಜವಾಗ್ಲೂ ತುಂಬ ಎಂಜಾಯ್ ಮಾಡಿದ್ದೀವಿ.
ಅಬ್ಸಲ್ಯೂಟ್ಲಿ. ಸೊ ಸಿನಿಮಾದಲ್ಲಿ ಯಾವ ಅಂಶ ನಿಮಗೆ ಬಹಳ ಇಷ್ಟಪಟ್ಟಿದ್ದು, ಓ ವಾವ್ ಅಂತ ಅನ್ಸಿದ್ದು, ಆ ಥರದ ಮೊಮೆಂಟ್ಸ್ ಇದೆಯಾ?
I think first of all comedy ಅನ್ನೋದು ಕ್ರಿಯೇಟ್ ಮಾಡೋದೇ ತುಂಬ ಕಷ್ಟ. ಸೊ ಖಂಡಿತ ಅದು ಟೀಮ್ಗೆ ಬಿಟ್ಟಿದ್ದೆ. ನನ್ನ ಪಾತ್ರನ ನಾನು ಒಂದು single line straight forward ಇದಾಗೆ ಮಾಡಿರೋದು. But I hope it really lands all the jokes.
Absolutely. So otherwise ಜನ ಥಿಯೇಟರ್ಗೆ ಬರುವಂಥವ್ರು ಅಫ್ಕೋರ್ಸ್ ರಾಮಾಯಣದ ಇಂಟರ್ಪ್ರಿಟೇಷನ್ ಅನ್ನೋದ್ರ ಬಗ್ಗೆ ಹೇಳಾಯ್ತು ವಿಕಾಸ್ ಅವರು. ಬಟ್ ಅದರ್ವೈಸ್ ಅದು ಬಿಟ್ಟು ಏನ್ ಮೂರು things that they can look forward for when they come to the theatre?
From my side I think it's very special because ತುಂಬ ವರ್ಷಗಳಾದಮೇಲೆ ಒಂದು ಕನ್ನಡ ಸಿನಿಮಾ ಮಾಡ್ತಾ ಇದ್ದೀನಿ. ಸೊ ಖಂಡಿತ ನಮಗೆ ಥಿಯೇಟರಿಗೆ ಬಂದು ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
Absolutely. And personal ಲೈಫಲ್ಲಿ there's been a huge change.
Yes, this film ಎಲ್ಲರಿಗೂ ಪರ್ಸನಲ್ ಆಗಿ ಕೂಡ ತುಂಬ ಲಕ್ಕಿ. ಈ ಫಿಲ್ಮ್ ಸ್ಟಾರ್ಟ್ ಮಾಡಿದ ತಕ್ಷಣ ಡೈರೆಕ್ಟರ್ ಮದುವೆ ಆದರು, ರಿಷಿ ಅವ್ರ ಮದುವೆ ಆದರು, ಆಮೇಲೆ ನಾನು ಮದುವೆ ಆದೆ, ಆಮೇಲೆ ಮಗು ಕೂಡ ಆಯಿತು.
ಮದುವೆಗೆ ಮಗು ಕೂಡ ಮಾಡ್ಕೊ.
ಸೊ ಅದಕ್ಕೆ ಪಾಪ ಅವ್ರು ಮಧ್ಯದಲ್ಲಿ ಫೋನ್ ಮಾಡಿದಾಗೆಲ್ಲ ಸಾರಿ ನಾನು ಇದ್ರಲ್ಲಿದ್ದೀನಿ, sorry I'm out of country, ನನ್ನ ಹಸ್ಬೆಂಡ್ ಜೊತೆ ಬಂದಿದ್ದೀನಿ, ಇನ್ನೊಂದ್ಸಲಿ ಫೋನ್ ಮಾಡಿ ಸಾರಿ ನಂಗೆ ಮಗು ಆಗ್ತದೆ ಇವಾಗ ಬರೋಕ್ಕಾಗಲ್ಲ.
Yeah.
ಸೊ ಅವ್ರು ಫೋನ್ ಮಾಡಿದಾಗೆಲ್ಲ ಯಾವುದೋ ಪರ್ಸ್ನಲ್ ಇದ್ರಲ್ಲಿ ನಾನು ಬ್ಯುಸಿ ಆಗಿರ್ತಾ ಇದ್ದೆ. So yeah.
So ನಮ್ದು ಪ್ರಾಜೆಕ್ಟ್ ಒಪ್ಕೊಂಡವರೆಲ್ಲ ಫುಲ್ ಬಿಸಿ ಆಗ್ಬಿಟ್ಟಿದ್ದಾರೆ. So in full life long busy.
Oh yeah, Shubhra also.
Shubhra is also busy, everyone busy.
Shubhra got married as well.
Also got married, yeah.
Yeah, I think ನೀವು ಈ ಪ್ರಾಜೆಕ್ಟ್ಗೆ ಏನು ಅಸ್ಟ್ರಾಲಜಿ ತಗೊಂಡ್ಬಂದ್ರು ನಂಗೂ ಗೊತ್ತಿಲ್ಲ, ಬಟ್ ಎಲ್ಲಾನು ಸೆಟಲ್ ಮಾಡಿಸ್ಬಿಟ್ಟಿದ್ದೀರಾ.
So after this ಒಂದು ಸೈಡ್ ಬಿಸ್ನೆಸ್ ಆಗಿ ನೀವು ಒಂದು ಮ್ಯಾಟ್ರಿಮೋನಿಯಲ್ ಸೈಟ್ ಓಪನ್ ಮಾಡ್ಬೋದು ವಿಕಾಸ್.
ಮಾಡ್ಬೋದು, ಮಾಡ್ಬೋದು.
ತುಂಬಾ ಪಾಸಿಟಿವಿಟಿ ಇದೆ ನಿಮ್ಮಲ್ಲಿ.
ನನ್ನ ಹತ್ರ ಬಂದು ಡೇಟ್ ತಗೊಂಡೋಗಿ ಅಂತ.
ಅಷ್ಟೇ, ನಿಮ್ಮ ಹತ್ರ ಬಂದು ಒಂದು ಫಿಲ್ಮ್ ಸೈಟ್ ಮಾಡಿ. ಯಾರು ಮದ್ವೆ ಆಗದೆ ಕಷ್ಟಪಡ್ತಿದ್ದಾರೆ, ಆಕ್ಟರ್ಸ್, ಆರ್ಟಿಸ್ಟ್ಸ್.
ಪ್ರಾಜೆಕ್ಟ್ ಜೊತೆಗೆ ಮದುವೆಗೆ ಉಚಿತ.
ಸೊ ಎಸ್, ಇದೇನಾದ್ರು ಫೈನಲಿ ಫಿನಿಶಿಂಗ್ ಲೈನ್ ಅಲ್ಲಿ ಹೇಳೋಕೆ ಇಷ್ಟಪಡ್ತೀರಾ?
ಅಷ್ಟೇ, ಇಷ್ಟೊಂದು ಹೈ ಪಾಯಿಂಟ್ಸ್ ಹೇಳಿದ್ನಲ್ಲ.
ಸೊ ಬೇಸಿಕ್ಲಿ ಎಲ್ಲರಿಗೂ ತುಂಬಾ ಲಕ್ಕಿ ಆಗಿದೆ. ನೀವು ಏನಾದ್ರು ಮದ್ವೆ ಆಗೋದಕ್ಕೆ ಸರ್ಕಸ್ ಮಾಡ್ತಿದ್ದೀರಾ ಲೈಫ್ ನಲ್ಲಿ ಅಂತ ಅನ್ನೋದಾದ್ರೆ, you know what to do. Ramana avathara cinema ನೋಡಿ. Thank you so.